ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂತೆ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನಾನು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ಮುಂದೆ ಹೇಳ್ತೀನಿ ಬನ್ನಿ. ನಾವಿವಾಗ ರೆಡಿಯಾಗಿದ್ದೀನಿ, ಇನ್ನು ಮನೆಯವರೆಲ್ಲ ರೆಡಿ ಆಗಬೇಕು, ಅದಕ್ಕೆ ಕಾಯ್ತಾ ಇದ್ದೀನಿ.
ಈಗ ನಾವು ನಿನ್ನೆ ಸಂಜೆ ಬಂದ್ವಿ. ಬರಬೇಕಾದ್ರೆ ಎಷ್ಟೊತ್ತಾಗಿತ್ತು? ನಿನ್ನೆ ಬರಬೇಕಾದ್ರೆ ನಮ್ಮದು 7 ಗಂಟೆ ಆಗಿತ್ತು ಅನಿಸುತ್ತೆ. ಹಾಗಾಗಿ ಯಾವುದೇ ಥರ ವೀಡಿಯೋ ಮಾಡಲಿಲ್ಲ. ನಿನ್ನೆ ಎಲ್ಲ ಬಂದಿದ್ದು ಮತ್ತು ತಂದಿದ್ದು ಐಟಮ್ಸ್ನೆಲ್ಲ ಕ್ಲೀನಾಗಿ ನೀಟಾಗಿ ಜೋಡಿಸೆಲ್ಲ ಇಟ್ಬಿಟ್ಟು ಎಲ್ಲ ಮಾಡೋಷ್ಟೊತ್ತಿಗೆ ಲೇಟ್ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ತೋರಿಸ್ತೀನಿ ನಿಮಗೆ.
ಅಮ್ಮ ಒಬ್ಬರು ಸ್ನಾನ ಮಾಡಿಕೊಂಡು ರೆಡಿ ಆಗೋದಕ್ಕೆ ಅಂತ ರೆಡಿ ಆಗ್ತಾಯಿದ್ದಾರೆ. ಹಾಗೆ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ಚೌತ ಅಲ್ವಾ, ಇನ್ನೆಲ್ಲ ಎಡೆ ಇಡಬೇಕಲ್ವ, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ನಮಗೆ ಇವತ್ತು ಬೆಳಗ್ಗೆ ತಿಂಡಿ ಏನು ಅಂತ ತೋರಿಸ್ತೀನಿ ಬನ್ನಿ. ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದಾರೆ. ಇದು ಅವಲಕ್ಕಿ ಉಪ್ಪಿಟ್ಟು ತಿನ್ಕೊಳ್ಬೇಕು.
ನಾನು ನಮ್ಮಮ್ಮ ಇಬ್ಬರೇ ಇರೋದು. ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರೆ ಎಲ್ಲರೂ, ಪೂಜೆ ಮಾಡಿಸ್ಕೊಬರ್ತೀನಿ ಅಂತ ನಮ್ಮ ಮನೆಯವರು ಮತ್ತು ನಮ್ಮ ಮಗ. ಈಗ ದೇವಸ್ಥಾನ ಅಲ್ಲಿ ಪೂಜೆ ಮುಗಿಸ್ಕೊಂಡ್ಮೇಲೆ ಈಗ ಬಂದು ತಿಂಡಿ ತಿಂದು ಆಮೇಲೆ ಭೈರವೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಿಮ್ಮೆಲ್ಲರಿಗೂ ಗೊತ್ತಿದೆ ಎಷ್ಟು ಫೇಮಸ್ ಮತ್ತು ಎಷ್ಟು ಚೆನ್ನಾಗಿದೆ ನಮ್ಮ ದೇವಸ್ಥಾನ ಅಂತೇಳಿ. ಸೊ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಮನೆ ದೇವರು, ನನ್ನ ತವ್ರ ಮನೆ ಮನೆ ದೇವರು, ನಮ್ಮ ಮನೆಯವ್ರ ಮನೆ ದೇವರು ತಿರುಪತಿ, ನಮ್ಮ ಮನೆ ದೇವರು ಭೈರವೇಶ್ವರ ದೇವಸ್ಥಾನ. ಸೊ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ನನ್ನ ತಿಂಡಿ ಆಯಿತು, ಇನ್ನು ಅವ್ರು ಬಂದ್ಬಿಟ್ಟು ತಿಂಡಿ ತಿನ್ಕೊಂಡ್ರೆ ಮುಗೀತು. ನಾನು ಹೊರಟಿದ್ದೀನಿ, ಹಿಂಗೆ ಕಾಣಿಸ್ತಾ ಇದ್ದೀನಿ. ಓಕೆನಾ? ಇನ್ನೂ ನಮಗಿನ್ನು ಹಬ್ಬ ಸ್ಟಾರ್ಟ್ ಆಯ್ತಲ್ವ, ಇನ್ನೆಲ್ಲ ಇದೆಲ್ಲ ತೆಗಿಬೇಕು, ಇದೆಲ್ಲ ತೆಗ್ದಿಲ್ಲ. ಓಕೆ, ಹಾಸನಲ್ಲಿ ನಿಮಗೆಲ್ಲ ಗೊತ್ತಿರೋಂಗೆ ಲೋಟಸ್ ಅದೇ ತಾವರೆ ಹೂವಿನ ಗಿಡ ತೊಗೊಂಡಿದ್ವಲ್ಲ, ಅದು ಹೆಂಗೆ ಬಂದಿದೆ ಅಂತ ತೋರಿಸ್ತೀನಿ ತಾಳೆ. ನೋಡಿ ಇಲ್ಲಿ ಹೆಂಗೆ ಬಂದಿದೆ. ಅದು ಸ್ವಲ್ಪ ಇದು ಸ್ವಲ್ಪ ಎಲ್ಲ ಹುಳ ತಿಂದ್ಬಿಟ್ಟಿದೆ, ಅದು ಫುಲ್ ಹೋಗ್ಬಿಟ್ಟಿತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಇದು ನಮ್ಮ ಅಮ್ಮನ ಮನೆ ಗಾರ್ಡನ್. ಹಿಂಗೆ ಸೈಡ್ ಬಂದು ಹಿಂಗೆ ಗಾರ್ಡನ್.
ನಾನು ಅಮ್ಮ ಇದು ಸ್ನಾನ ಮಾಡಿಕೊಂಡು ಹೊರಟಿದ್ದೀವಿ. ಅಷ್ಟರೊಳಗೆ ನನ್ನ ಮಗ ಮತ್ತು ನಮ್ಮ ಮನೆಯವರು ನಮ್ಮಪ್ಪ ಎಲ್ಲ ಸೇರಿಕೊಂಡು ಅಲ್ಲಿ ನಮ್ಮದು ಉಂಗ್ಳ ಬೆಳೆಸೋದು ಅಂತ ಮಾಡ್ತಾರೆ. ಅಲ್ಲಿ ಅದನ್ನು ಪೂಜೆ ಮಾಡ್ಕೊಂಡು ಬರಬೇಕು. ತೋಟದ ಹತ್ರ ಒಂದು ದೇವರಿದೆ, ಅಲ್ಲಿ ಪೂಜೆ ಮಾಡ್ಕೊಂಡು ಬರಬೇಕು. ಅದೇ ಇವಾಗ ಬೆಳಿಗ್ಗೆ ಬೇಗ ಎದ್ದು ಅವ್ರು 3 ಜನ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದರು. ಅದನ್ನು ಇಟ್ಬಿಟ್ಟು ಅದನ್ನು ಇವಾಗ ಪೂಜೆ ಮಾಡಿಕೊಂಡು ಅದನ್ನೇ ತಗೊಂಡು ಮತ್ತೆ ಭೈರವೇಶ್ವರ ದೇವಸ್ಥಾನಕ್ಕೆ ಹೋಗಿ ಉಂಗ್ಳ ಬಳಸ್ಕೊಂಬರೋದು ಅಂತ ಅದಕ್ಕೆ ಹೇಳ್ತಾರೆ. ಅದನ್ನು ಮಾಡ್ಕೊಂಡು ಬರಬೇಕು. ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಮ್ಮನೆಯವ್ರು ಕೂಡ ಬಂದರು ಇವಾಗ. ಸೊ ಇವಾಗ ಅವರೇ ಮಾಡ್ತಾಯಿದ್ದಾರೆ ಎಲ್ಲದನ್ನು. ಈಗ ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ತಿಂಡಿ ತಿಂದು ಹೊರಡಬೇಕು.
ತುಂಬ ಚೆನ್ನಾಗಿರುತ್ತೆ. ಹಬ್ಬಗಳು ಬಂದರೆ ಅಂತೂ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನನಗಂತೂ ಏನೋ ಒಂಥರ ಖುಷಿ, ಏನೋ ಒಂಥರ ಚೆಂದ. ಈಗ ಇದನ್ನೆಲ್ಲ ಮಕ್ಳಿಗೂ ತಿಳಿಸ್ಬೇಕು ಅಂತ ನಂದೊಂದು ಆಸೆ, ಮಕ್ಕಳು ಕಲಿಬೇಕು ಅನ್ನೋದೊಂದು ಆಸೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ನಾವು ಮಾಡ್ತೀವೋ ಬಿಡ್ತೀವೋ, ಇದೇ ಮನೇಲಿ ಇರ್ತೀವೋ ಇಲ್ಲ ಹೇಗೋ ಏನೋ ಗೊತ್ತಿಲ್ಲ. ಬಟ್ ಇರೋ ದಿವಸ, ಇರೋ ಅಷ್ಟು ದಿವಸ ಈಗ ಇರೋದನ್ನ ನಾವು ಚೆನ್ನಾಗಿ ಮಾಡಬೇಕು ಅನ್ನೋದು ನನಗೊಂದು ಆಸೆ.
ದೇವಸ್ಥಾನಕ್ಕೆ ಕೊಟ್ಟಿದ್ವಿ. ಇನ್ನು ಅಪ್ಪ ಬಂದರೆ ಹೋಗಿದ್ದು ಎಲ್ಲರೂ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ.
ಹೀಗೆ ಬರ್ತಿರ್ಬೇಕಾದ್ರೆ ನಮ್ಮಮ್ಮ ಹೇಳಿದ್ರು, ಅಲ್ಲಿ ಗರುಡ ಪಾತಾಳ ಇದೆ ತೊಗೊಂಡ್ಬಿಟ್ಟು ಇಟ್ಕೊ ಅಂಥೇಳಿ. ನಮ್ಮಮ್ಮ ಅದನ್ನು ಅಭ್ಯಾಸ ಮಾಡಿರೋದು, ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಗರುಡ ಪಾತಾಳ ಇಟ್ಕೊಂಡು ಹೋಗೋದಕ್ಕೆ. ಹಾಗೆ ಬರ್ತಾ ಇರಬೇಕಾದ್ರೆ ನಿನ್ನೆ ಹಾರ ತೊಗೊಂಬಂದಿದ್ವಿ ದೇವ್ರಿಗೆ ಅಂಥೇಳಿ, ಅದನ್ನು ತೊಗೊಂಡು ಇವಾಗ ಹೋಗೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ನಮ್ಮ ನೇಚರ್. ಅದು ನಾವು ದೇವಸ್ಥಾನಕ್ಕೆ ಹೋಗೋ ದಾರಿಲಂತೂ ರೋಡಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಎಲ್ಲ ತೋಟದೆಲ್ಲ ಕೆಲಸ ಮಾಡಿಸಿರ್ತಾರೆ. ಹಾಗೆ ದನ ಕರಗಳು ಎಲ್ಲ ಎಷ್ಟು ಚೆಂದ ಗೊತ್ತಾ ನೋಡೋದಕ್ಕೆ.
ಚೆನ್ನಾಗಿದ್ದೀರಾ?
ಅದೇ ನೋಡ್ತಿದ್ದೆ ಹೆಂಗ್ ತರ್ತಾರೆ ಏನ್, ನಾನು ನೋಡಿರ್ಲಿಲ್ಲ. ಇದುಂಟಲ್ಲ, ಅದನ್ನ ತೀರ್ಥ
ಹಾಕಿ ಅಲ್ಲಿ ಇಟ್ಟು ದೇವ್ರ ಮುಂದೆ ಇಟ್ಟು ಒಂದು ಕೈ ಮಾಡಿ.
ಈಗ ನೀವು ತಗೊಂಡಿರಾ? ಇಲ್ಲ, ನಾವಲ್ಲ, ಅವ್ರ ಮೇಲ ಮನೆಯವ್ರು ಬರ್ತಾರೆ.
ಬರ್ತಾರೆ.
ನಾವು ಬರಕ್ಕೆ ಸುಮಾರು ದಿನದಿಂದ ಬರಕ್ಕಾಗಿರ್ಲಿಲ್ಲ, ಅದಕ್ಕೆ
ಒಳ್ಳೆ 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 ಬೇಕು ಬೇಕು, ದೇವ್ರ ಕಾರ್ಯ ಮಾಡಲೇಬೇಕು.
ಹೋಗ್ ಬರೋಣ.
ಬನ್ನಿ ಒಳಗೋಗಿ, ಕೊಟ್ಟಿರೋಣ, ಅವ್ರು ಪೂಜೆ ಮಾಡಿ ಇಟ್ಟಿರ್ತಾರೆ.
ಸ್ಲಿಪ್ಪರು ಸುರೇಶಣ್ಣ, ನಿಮಗೆಲ್ಲ ಗೊತ್ತಿದ್ದಂಗೆ ಸ್ಲಿಪ್ಪರ್ ಮೇಲೆ ಬರ್ತಿರ್ಲಿಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿವರೆಗೆ ಬರೋದು, ಇಲ್ಲಿವರೆಗೆ ತರೋರು.
ಈಗ ಅಲ್ಲಿ ತನಕ.
ಅದ್ರೊಳಗೆ ಹಾಕೊಂಡು.
ಹೌದೌದು.
ಅನುಭವಿಸ್ತಾರೆ.
ಮೊದಲೆಷ್ಟು ನೀಟ್ ಕ್ಲೀನ್ ಇರ್ತಿತ್ತಲ್ವಾ?
ಒಂದು ಟೈಮಲ್ಲಿ ಇಲ್ಲಿ ಜನನೇ ಬರ್ತಾ ಇರಲಿಲ್ಲ. ಅದು ಬರ್ತಾರೆ ಅಂತ ಹೇಳಿದ್ರೆ ಸ್ಥಳೀಯರು ಮತ್ತು ದೇವರು ಯಾರು ಮನೆ ದೇವರು ಇರುತ್ತೋ ಅಂಥವ್ರು ಮಾತ್ರ ಬರ್ತಾ ಇದ್ದಿದ್ದು. ಆದರೆ ಇವಾಗ ಹೇಗಾಗ ಆಗಿದೆ ಅಂತ ಹೇಳಿದ್ರೆ ಇದು ಫೋಟೋಶೂಟ್ಗೆ ಮಾಡಿಸಿದ್ದಾರೇನೋ ಅನ್ನಂಗೆ ಆಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರು ಎಲ್ಲೆಲ್ಲಿಂದಲೂ ಬರ್ತಾರೆ. ಇವಾಗ ಎಲ್ಲ ಬಂದು ಗಲೀಜು ಮಾಡಿ ಎಲ್ಲ ಹೋಗ್ತಾರೆ. ನೋಡಿ ಅಲ್ಲಿ ಎಲ್ಲ ಕಡೆಯೂ ಬರೀ ಫೋಟೋಶೂಟೇ ನಡೀತಾ ಇದೆ. ಬೇಜಾರು.
ಆರತಿ ತಗೋ. ದೇವ್ರ ಪ್ರಸಾದ ಆಯಿತು, ಆರತಿ ಆಯಿತು. ಹಾಗೆ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು. ಹಾಗೆ ಇಲ್ಲೆಲ್ಲ ಇಲ್ಲಿಗೆ ಬೆಟ್ಟದ ಭೈರವೇಶ್ವರಕ್ಕೆ ಯಾರು ಬಂದಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನೋಡಿಲ್ಲ ನೋಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ದೇವರು ನೋಡಿಲ್ಲ, ದೇವ್ರ ಆಶೀರ್ವಾದ ನಿಮಗೂ ಸಿಗಲಿ, ಹಾಗೆ ನಿಮ್ಮ ಕುಟುಂಬಕ್ಕೂ ಸಿಗಲಿ ಅಂತ ಕೇಳ್ಕೊತೀನಿ. ಹಾಗೆ ನೀವೆಲ್ಲ ಆರತಿ ತೊಗೊಳ್ಳಿ. ಹಾಗೆಯೇ ಮತ್ತು ನಮ್ಮ ಇವತ್ತಿಂದ ನಮ್ಮ ಒಂದು ಹಬ್ಬದ್ದು ಚೌತ ಶುರು ಅಂತ ಹೇಳಿ ಫಸ್ಟು ಶುರುವಾಗೋದೇ ಮನೆ ದೇವ್ರದ್ದು ಪೂಜೆಯಿಂದ. ಫಸ್ಟ್ ಇದನ್ನು ಶುರು ಮಾಡಿಬಿಟ್ಟು ಮತ್ತು ನಾವೇನು ತಂದಿರ್ತೀವಿ ಉಂಗುಳ ಅಂತ, ಅದನ್ನು ಉಂಗುಳ ಬಳಸ್ಕೊಂಡು ಮತ್ತು ನಾವು ಅದನ್ನೆಲ್ಲ ಅದನ್ನು ಇವಾಗ ತೊಗೊಂಡೋಗಿ ಮನೆಯಲ್ಲಿ ಏನು ಸುಗ್ಗಿ ಹಬ್ಬ ಮುಗಿಯೋ ತನಕ ನಮಗೆ, ಹಬ್ಬ ಮುಗಿಯೋ ತನಕ ನಮಗೆ ಅದನ್ನು ಪೂಜೆ ಮಾಡಬೇಕು. ಅದನ್ನಿಟ್ಟು ಪೂಜೆ ಮಾಡೋದೇ ಅದು ಒಂದು ನಮಗೆ ಶ್ರೇಷ್ಠ ಅಂತಲೇ ಹೇಳ್ಬೋದು. ಅದನ್ನು ನಮ್ಮ ತಾತ ಮುತ್ತಾತ ಕಾಲದಿಂದನೂ ಅದನ್ನು ನಡ್ಸ್ಕೊಂಡು ಬಂದಿದ್ದಾರೆ. ಹಾಗೆ ಇವಾಗಿನ ಕಾಲದವ್ರಿಗೂ ಗೊತ್ತಾಗಲಿ ಅಂತ ಹೇಳಿ ಅದನ್ನು ಇವಾಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗಿನವ್ರು ಏನಿದ್ದಾರೆ ಅವ್ರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅದನ್ನು ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಹಾಗೆಯೇ ಎಲ್ಲ ಪ್ರಸಾದ ಆಯಿತು. ಇನ್ನೇನು ಮನೆಗೆ ಹೊರಡೋ ಟೈಮು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ತುಂಬ ನೆಮ್ಮದಿ ಅಂತ ಅನ್ನಿಸ್ತು. ಹಾಗೆ ದೇವಸ್ಥಾನಕ್ಕೆ ಬಂದು ತುಂಬ ತಿಂಗಳುಗಳೇ ಆಗಿತ್ತು. ನಮ್ಮದು ಕಾರ್ ಬಂದಮೇಲೆ ಬಂದಿರಲಿಲ್ಲ. ಇವಾಗ ನಮ್ಮನೇಲಿ ನಮ್ಮಮ್ಮ ಹೇಳಿ ಕರ್ಕೊಂಡು ಬಂದಿದ್ದಾರೆ. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು. ಬಟ್ ದೇವಸ್ಥಾನದ ಹೊರಗಡೆ ನೋಡಿದ್ರೆ ಫುಲ್ ಫೋಟೋಶೂಟ್ ನಡೀತದೆ, ಅದೇ ಬೇಜಾರಾಗ್ತಾ ಇದ್ದಿದ್ದು. ಯಾರೇ ಬಂದ್ರೂ ದಯವಿಟ್ಟು ಕ್ಲೀನ್ನೆಸ್ನ ಕಾಪಾಡಿ, ಹಾಗೆ ನೀಟಾಗಿಡೋದಕ್ಕೆ ಟ್ರೈ ಮಾಡಿ. ಹಾಗೆ ಅಲ್ಲಿ ಯಾವುದೇ ಥರದ್ದು ಬೇಡದಿದ್ದಿದ್ದು ಕೆಲಸಗಳಿಗೆಲ್ಲ ಅವಕಾಶ ಮಾಡಿಕೊಡ್ಬೇಡಿ, ಚೆನ್ನಾಗಿಡಿ, ನೀಟಾಗಿಡಿ. ಹಾಗೆ ನಮ್ಮ ದೇವಸ್ಥಾನನ ಇದೇ ಥರ ಎಲ್ಲ ಪ್ರೀತಿ ವಾತ್ಸಲ್ಯದಿಂದ ಹರಸಿ ಹಾರೈಸಿ. ಹಾಗೆಯೇ ಯಾರಿಗೆಲ್ಲ ದೇವರ ದರ್ಶನ ಆಗಿಲ್ವೋ ಹಾಗೆ ದೇವರ ದರ್ಶನ ಮಾಡ್ಕೊಳ್ಳಿ, ಹಾಗೆ ಬಂದು ಹೋಗಿ ಅಂತ ಕೇಳ್ಕೊತೀನಿ. ಹಾಗೆ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಇದೆ ಕಂಟಿನ್ಯೂ ಮಾಡ್ತೀನಿ. ಮತ್ತು ನಾಳೆಯಿಂದ ಸುಗ್ಗಿ ಹಬ್ಬದ ವೀಡಿಯೋಸ್ಗಳು ಕಂಟಿನ್ಯೂಸ್ ಆಗಿ ಬರುತ್ತೆ. ಒಂದೊಂದು ದಿನ ವೀಡಿಯೋಸ್ ಮಿಸ್ ಆಗುತ್ತೆ, ಹಾಗೆ ಅದಕ್ಕೆ ಕ್ಷಮೆ ಇರಲಿ ಅಂತ ಕೇಳ್ಕೊತ. ನೋಡಿ, ಅದು ಬೆಟ್ಟದ ಭೈರವೇಶ್ವರದಿಂದ ಈ ಥರ ವ್ಯೂಸ್ ಕಾಣಿಸುತ್ತೆ. ಹಾಗೆ ಅಲ್ಲಿಗೆ ಹೋಗಿದ್ದಕ್ಕೆ ಒಂದು ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡ್ವಿ. ಫೋಟೋಸ್ ಮಾತ್ರ ಸಖತ್ತಾಗಿ ಬರುತ್ತೆ. ಅದಕ್ಕೇ ಅನಿಸುತ್ತೆ ಎಲ್ಲರೂ ಇಲ್ಲಿಗೆ ಬರೋದು. ಬಟ್ ಬರೋದು ಕೆಟ್ಟದಲ್ಲ, ಆದರೆ ಅದನ್ನು ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿಕೊಂಡು ಇದು ಒಂದು ಧಾರ್ಮಿಕ ಸ್ಥಳ ಅಂತೇಳಿ ನೀವು ಅರ್ಥ ಮಾಡಿಕೊಂಡು ಅದನ್ನು ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳೋದು ನಿಮ್ಮ ಜವಾಬ್ದಾರಿ, ಹಾಗೆ ನಮ್ಮ ಜವಾಬ್ದಾರಿನೂ ಕೂಡ. ಹಾಗೆ ನನ್ನ ಫೋಟೋಸ್ಗಳು ಎಲ್ಲ ಚೆನ್ನಾಗಿದೆ ಅಂತ ಅಂದ್ಕೊತೀನಿ. ಹಾಗೆ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.